ನನ್ಗ ರೊಟ್ಟಿ ಮಾರಕ್ ಬರಂಗಿಲ್ರಿ. ಚಾಕ್ ಒಗ್ಗರಣೆ ಹಾಕ್ತಾಳ ಯವ್ವ, ಎಲ್ಲಿ ಬೇವಸಿ ಹಂಗ ಬಿತ್ತ ಯವ್ವನ. ಗಂಡನ ಕಿವಿ ಹೆಂಗ್ ತುಂಬುದ? ಗಂಡ ಹಾಡ ಆತಾಳ ಹಾಡ. ನನ್ನ ಹಣೆ ಬರ. ಹ್ಮ್. ಏ ಸೊಸೆ, ಇನ್ನೂ ಏನ್ ಮಾಡಕತ್ತಾಳ ಈಕಿ ಭೋಗಾನಿ ಮರೆಕಿ. ಈ ಮುದುಕಿಗೆ ಬ್ಯಾರೆ ಏನ್ ಕೆಲಸ ಇಲ್ಲ, ಮುಂಜಾನೆ ಮುಂಜಾನೆ ಎದ್ದು ಬರೇ ಬೈಯುದ ಮಾಡ್ತಾಳ. ಸುಬ್ಬಿ, ಊರ್ ಸುಬ್ಬಿ, ನಾಷ್ಟಾ ಯಾವಾಗ ಕೊಡ್ತೀಯ? ಹಾ ರೀ ಅತ್ತಿರಿ. ಬೇಬಿ, ನನ್ ಮದ್ವಿ ಮಾಡ್ಕೋ. ಇವನಂತೂ ಹೇಳ್ದ, ನಿನ್ನ ಮನೆ ಮನ್ಯಾಗ ಮಹಾರಾಣಿ ಹಂಗ ಇಟ್ಕೋತೇನೆ. ಈಗ ಮಹಾರಾಣಿ ದೂರ ಉಳಿತ. ಈ ಮನ್ಯಾಗ ನಾ ಕೆಲ್ಸದಾಗೆ ಆಗಿನೇ ಯವ್ವನ. ಏನ್ರಿ ಅತ್ತಿರಿ, ನಾಷ್ಟಾ ಆಯ್ತಾ? ನಿಲ್ಲಿಂದ ಇನ್ನ ತಿರುಗಿ ಹನ್ನೆರಡು ಗಂಟೆ ಆತ. ಆ ಮೂಲಿ ಮನಿ ಮಲ್ಲವಕ್ಕನ್ ಸೊಸಿ ರೊಟ್ಟಿ ಬರಸ್ ಹೊಲಕ್ ಹೋಗ. ನಮ್ ಹೊಲಾರ ಎಲ್ಲ ಗೊತ್ತ ನಿನಗ? ಅತ್ತಿರಿ, ನಾಷ್ಟಕ್ ಏನ್ ಮಾಡಿಲ್ರಿ ರೀ? ನಾಷ್ಟಾಕ ನಾ ಏನ ಇಡ್ಲಿ ವಡ ತಿನ್ನಾಕ I T V T ಅಲ್ಲ, ಪಕ್ಕ ನಾಟಿ ಕಮ್ಮ ಒಣಗಿ ರೊಟ್ಟಿ ಮಾಡೋಕ್ ಬಂದಾಳಿ. ನಾಷ್ಟಾಕ್ ಏನ್ ಮಾಡಿಲ್ಲ ಅತ್ತಿ? ಅದು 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 ಅದ್- ಅದು ಅದು ಅಂದ್ರೆ ಏನ ಹೇಳ ಮುಂದಿಂದ. ನನ್ಗ ರೊಟ್ಟಿ ಮಾರಕ್ ಬರಂಗಿಲ್ರಿ. ಹಾ, ರೊಟ್ಟಿ ಮಾಡಕ್ ಬರುದಿಲ್ಲ? ಅಯ್ಯೋ ಶಿವನೇ, ಗಂಡನ ಕಿವಿ ಹೆಂಗ್ ತುಂಬುದ, ಗಂಡನ ಬುಟ್ಟಿಗೆ ಹೆಂಗ್ ಹಾಕುದ, ಇದೆಲ್ಲ ಕಲ್ಕೊಂಡ್ ಬಂದಿರ್ತಾರೆ. ರೊಟ್ಟಿ ಯಾಕೆ ಕಲ್ಕೊಂಡ್ ಬರಂಗಿಲ್ಲ? ನನ್ನ ನಶೀಬ ಹೋಗ್ಲಿ. ನಿಂಗೆ ಏನಾರ ಬರ್ತದ ಹೇಳು. ಅತ್ತಿರಿ, ನಾ ಚಾ ಬಾಳ್ ಚಲೋ ಮಾಡ್ತೇನ್ರಿ. ಈ ಏನು ಬರಲ್ದಕ್ಕಿಗಿ ಚಾರ ಹೆಂಗ್ ಬರ್ತತಿ? ಏನಾರ ಕೂಡ್ಸ್ಕೊಂಡಳವ್ವ ನನ್. ಏನಿಲ್ರಿ ಅತ್ತಿರಿ, ಸೋ ಸಿಂಪಲ್. ಹೌದು, ಅಂದ್ರೆ ಹೆಂಗ್ ಮಾಡ್ತಿ ಹೇಳಿ ನೋಡೋನು. ಚಾರೆ ಬರ್ತತನ್ ಇಲ್ಲಿಗೆ ಯಾರಿಗ್ ಗೊತ್ತ? ಏನಿಲ್ರಿ ಅತ್ತಿರಿ, ಒಂದ್ ಸ್ವಲ್ಪ ನೀರ್ರಿ ಮತ್ ಸಕ್ರಿ ರೀ, ಚಾ ಪುಡಿ, ಹಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತ ಒಗ್ಗರಣೆ ಹಾಕ್ಬಿಡುದು ಇಷ್ಟ ರೀ. ಹ್ಮ್ ಚಾಕ್ ಒಗ್ಗರಣೆ ಹಾಕ್ತಿ? ಹ್ಮ್? ಹಾಳಾತ ಇವ ಹಾಳಾತ್. ನನ್ನ ಮಗನ ಜೀವನ ಹಾಳಾತ ಯವ್ವ, ಹಾಳಾತ. ಶಾಕ್ ಒಗ್ಗರಣೆ ಹಾಕ್ತಾಳ ಯವ್ವ. ಎಲ್ಲಿ ಬೇವಸಿ ಅನ್ಕಂಟ್ ಬಿತ್ತ ಯವ್ವನ. ಇದನ್ನ ಮಣ್ಣಾಗ ಹಾಕಿ ಹೋದ ನಮಗ ಗಂಟು ಬಿತ್ತೇನ ಯವ್ವ ಇದು. ಏನ್ ಮೋಡಿ ಮಾಡ್ಬಲ್ಲ ಯವ್ವ ನನ್ನ ಮಗನ್ ಕಿವಿ ತುಂಬಾಕ. ನಮ್ ತಮ್ಮನ ಮಗಳ ಎಂತ ಚಂದಿತ್ತ ಯವ್ವ, ಮಾಡ್ಕೊ ಅನ್ನಿ. ಅವ್ರೇ ಕೇಳ್ತಾರು ಅವ್ವ ಅಪ್ಪನ ಮಾತ? ಲವ್ ಅಂತ ಲವ್ ಲವ್ ಮಾಡ್ತಾರು. ಬ್ಯಾಡ್ ಬ್ಯಾಡ್ ಅಂತ ಕೇಳಿಲ್ಲ, ಇನ್ನೇನ್ ಮಾಡ್ಲಿ ಯವ್ವನ. ಬರ್ತಡ್ಯಾವ್ ಬಂದರ ಬರ್ತಡ್ಯಾವ್ ಹಾಟ್ಯಾ ಹೇಳ್ತನ ಅವ್ರಿಗೆ ಶಿಸ್ತು.